ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತು ಬೆಳಗಾವಿ ಜಗಮಗಿಸ್ತಾ ಇದೆ. ಇದಕ್ಕೆ ಪ್ರಮುಖವಾದಂಥ ಕಾರಣ ಪ್ರತಿಯೊಂದು ಗಲ್ಲಿಯಲ್ಲೂ ಕೂಡ ದೀಪದ ಅಲಂಕಾರಗಳು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ನೆನಪು ಮಾಡ್ತಕ್ಕಂಥ ಸಾಕಷ್ಟು ಏನು ಲೈಟ್ಗಳ ಚಿತ್ತಾರ ಆಗಿರ್ಬೋದು, ಹೀಗೆ ಕುಂದಾನಗರಿ ಬಹಳ ಆಕರ್ಷಕವಾಗಿ ಕಾಣ್ತಾ ಇದೆ. ಇದಕ್ಕೆ ಪ್ರಮುಖವಾದಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಅಧಿವೇಶನಕ್ಕೆ ಇವತ್ತು ನೂರು ವರ್ಷಗಳು ಪೂರೈಸಿರುವಂಥದ್ದು. ಈ ಒಂದು ಸವಿ ನೆನಪಿಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಗಾಂಧೀಜಿಯವರನ್ನು ಸ್ಮರಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ನ ಯುವರಾಜರಾದಂಥ ರಾಹುಲ್ ಗಾಂಧಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಕಾಂಗ್ರೆಸ್ನ ಪ್ರಮುಖ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗ ಭಾಗಿಯಾಗಿರುವಂಥದ್ದು. ಒಂದು ಕಡೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆದಿಯಾಗಿ ಎಲ್ಲರೂ ಕೂಡ ಈ ಸ್ಮ ಏನು ಮಹಾತ್ಮ ಗಾಂಧೀಜಿಯವರ ಒಂದು ಅಧ್ಯಕ್ಷತೆಯಲ್ಲಿ ನಡೆದಂಥ ಒಂದು ಏನು ಅಧಿವೇಶನ ಇದೆ. ಈ ಅಧಿವೇಶನ ಇವತ್ತು ನೂರು ವರ್ಷ ಪೂರೈಸಿರುವಂಥದ್ದು. ನಿಜಕ್ಕೂ ಇದೊಂದು ಸ್ವಾಗತಾರ್ಹ ಅಂತ ಹೇಳ್ಬೋದು. ಯಾಕೆಂದರೆ ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಒಂದು ಕಡೆ ಸ್ವಾಗತ ಆದರೆ ಮತ್ತೊಂದು ಕಡೆ ವಿರೋಧಗಳು ಕೂಡ ವ್ಯಕ್ತವಾಗಿರುವಂಥದ್ದು. ಅಂಥದ್ದೇ ವಿರೋಧ ಅಂತಂದರೆ ಇವತ್ತು ಜೆ ಬಿ ಎಂ ನ್ಯೂಸ್ ಒಂದು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದೆ. ಇವತ್ತು ಇಷ್ಟೆಲ್ಲ ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ ಇವತ್ತು ಅಧಿವೇಶನವನ್ನು ಮಾಡ್ತಿದ್ರಿ, ಇದು ಸ್ವಾಗತಾರ್ಹ, ಇದು ನಿಮ್ಮ ಒಂದು ಪಕ್ಷದ ವಿಚಾರ. ಅದರ ಜೊತೆಗೇ ಮಹಾತ್ಮರನ್ನು ನೆನೆಸುವಂಥ ಕೆಲಸ ಮಾಡ್ತಾಯಿದ್ರಿ, ಒಳ್ಳೆಯ ವಿಚಾರ. ಅದರ ಜೊತೆಗೇ ಈ ಮಹಾತ್ಮರಿಗೆ ಸಂಬಂಧಪಟ್ಟಂತಹ ಹಲವು ಹಲವು ಕ್ಷೇತ್ರಗಳು ಕೂಡ ಬೆಳಗಾವಿ ಜಿಲ್ಲೆಯಲ್ಲೇ ಇರ್ತಕ್ಕಂಥದ್ದು. ಕೇವಲ ಬೆಳಗಾವಿಯ ಅಧಿವೇಶನ ನಡೆಸಿದ್ರು ಅಂಥೇಳಿ ಅದನ್ನು ಇವತ್ತೇನು ಒಂದು ಗಣನೆಗೆ ತೆಗೆದುಕೊಂಡು ಕಾರ್ಯಕ್ರಮ ಮಾಡ್ತಾಯಿದ್ರೆ ಅದು ನಾವು ಕೂಡ ಸ್ವಾಗತವನ್ನು ಮಾಡ್ತೀವಿ. ಅದರ ಜೊತೆಗೇ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸುರೇಬಾನ್ ಗ್ರಾಮದಲ್ಲಿ ಗಾಂಧೀಜಿಯವರ ಚಿತಾಭಸ್ಮವನ್ನು ತರಲಾಗಿತ್ತು. ಅನೇಕ ತಾಲೂಕುಗಳಲ್ಲಿ ಅಂದರೆ ಗಾಂಧೀಜಿಯವರ ಚಿತಾಭಸ್ಮವನ್ನು ರಾಜ್ಯದ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ರಾಮದುರ್ಗ ತಾಲೂಕಿನ ಸುರೇಬಾನ ಗ್ರಾಮದಲ್ಲೂ ಕೂಡ ಇದನ್ನು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಇದರ ಸ್ಮರಣೆಗಾಗಿ ಸಾಕಷ್ಟು ಅವರ ಮ್ಯೂಸಿಯಂ ಆಗಿರ್ಬೋದು, ಹೀಗೆ ಸಾಕಷ್ಟು ಕೊಠಡಿಗಳು, ಭವನಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ್ನ ಗಾಂಧಿ ಭವನದಲ್ಲಿರುವ ಗಾಂಧೀಜಿಯವರ ಚಿತಾಭಸ್ಮ ಮತ್ತು ಸ್ಮಾರಕ ಸ್ಥಳವನ್ನು ಇವತ್ತು ಕಾಂಗ್ರೆಸ್ ಮರ್ತಿರುವಂಥದ್ದು ನಿಜಕ್ಕೂ ದುರದೃಷ್ಟಕರ ಸಂಗತಿ ಅಂತ ಹೇಳ್ಬೋದು. ಇವತ್ತು ನೀವೇನಾದರೂ ಆ ಸ್ಥಳಕ್ಕೆ ಹೋಗಿ ಕೊಟ್ಟರೆ ಅಕ್ಷರಶಃ ಅದು ಕೊಂಪೆ ಆಗಿ ಹೋಗಿದೆ, ಹಾಳಾದ ಕೊಂಪೆ ಆಗಿ ಹೋಗಿದೆ. ಇಂತಹ ಮಹಾತ್ಮರ ಒಂದು ನೆನಪಿಗಾಗಿ, ಸವಿ ನೆನಪಿಗಾಗಿ ಒಂದು ಪ್ರೇಕ್ಷ ಅದನ್ನು ಡೆವಲಪ್ ಮಾಡ್ತಕ್ಕಂಥದ್ದು ಸರ್ಕಾರದ ಹೊಣೆಯಾಗಿರುವಂಥದ್ದು. ಕೇವಲ ಅಧಿವೇಶನ ನಡೆದ ಸ್ಥಳವನ್ನು ಕೇಂದ್ರೀಕೃತ ಮಾಡದೆ ರಾಮದುರ್ಗ ತಾಲೂಕಿನಲ್ಲಿರ್ತಕ್ಕಂಥ ಸುರೇಬಾನ ಗ್ರಾಮದಲ್ಲಿರ್ತಕ್ಕಂಥ ಇಂತಹ ಸ್ಮಾರಕ ಭವನಗಳನ್ನು ಕೂಡ ಸರ್ಕಾರ ಲಕ್ಷ್ಯಕ್ಕೆ ತಗೋಬೇಕಾಗಿದೆ. ಯಾಕೆಂದರೆ ಇಂತಹ ಒಂದು ಪ್ರಮುಖವಾದಂಥ ಸ್ಥಳ ನಮ್ಮ ರಾಮದುರ್ಗ ತಾಲೂಕಿನಲ್ಲಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಆದರೆ ಮತ್ತೊಂದು ಕಡೆ ಏನಂದರೆ ಇಂತಹ ಒಂದು ಸ್ಮಾರಕ ಭವನವನ್ನು ಅಭಿವೃದ್ಧಿ ಪಡಿಸದೇ ಇರತಕ್ಕಂಥದ್ದು ನಿಜಕ್ಕೂ ಒಂದು ಥರ ದುರದೃಷ್ಟಕರ ಅಂತ ಹೇಳ್ಬೋದು. ಇಲ್ಲಿನ ಜನಪ್ರತಿನಿಧಿಗಳು ಇದ್ರ ಕಡೆ ಗಮನ ಕೊಡಬೇಕು. ಯಾಕೆಂದರೆ ಸಾಕಷ್ಟು, ಯಾಕೆಂದರೆ ಗಾಂಧೀಜಿಯವರ ಆದರ್ಶಗಳು ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿರುವಂಥದ್ದು. ಏನು ಗಾಂಧಿ ಭವನ ವಿಧಾಯಕ ಕಾಯಂ ಮಾಡಲು ನಿರ್ಮಿಸಿದಂತಹ ಖಾದಿ ಕೈಮಗ್ಗ ಕಟ್ಟಡಗಳು ಕೂಡ ಅಸ್ಥಿ ಪಂಜರದಂತೆ ಕಾಣ್ತಾ ಇದೆ. ಇದು ನಿಜಕ್ಕೂ ದುರದೃಷ್ಟಕರ ಸಂಗತಿ. ಮಹಾತ್ಮ ಗಾಂಧೀಜಿಯವರು ಚರಕವನ್ನು ನೇಯ್ತಾ ಖಾದಿ ಗ್ರಾಮೋದ್ಯೋಗಕ್ಕೆ ಒತ್ತು ಕೊಡಿ, ಸ್ವದೇಶಿ ಉತ್ಪನ್ನಗಳಿಗೆ ಒತ್ತು ಕೊಡಿ, ಕೈಮಗ್ಗಗಳನ್ನು ಉಳಿಸಿ, ಖಾದಿ ಗ್ರಾಮೋದ್ಯೋಗವನ್ನು ಉಳಿಸಿ ಅಂತೆಲ್ಲ ಹೇಳಿದರು. ಅದನ್ನೆಲ್ಲ ಮಾಡುವಂಥ ವಿಚಾರದಲ್ಲಿ ಇವತ್ತೇನು ಅಲ್ಲಿ ನಿರ್ಮಿಸಿದಂಥ ಖಾದಿ ಕೈಮಗ್ಗದ ಕೊಠಡಿಗಳು ಕೂಡ ಅಸ್ಥಿ ಪಂಜರದಂತೆ ಕಾಣ್ತಾ ಇದೆ. ನೋಡಿ, ಕೇವಲ ಬೆಳಗಾವಿಯಲ್ಲಿ ನಡ್ತಕ್ಕಂಥ ಅಧಿವೇಶನಕ್ಕೆ ಇಷ್ಟು ಖರ್ಚು ಮಾಡ್ತಾಯಿದ್ರು, ಅದರಲ್ಲಿ ಒಂದು ಕಾಲು ಭಾಗ ಖರ್ಚು ಮಾಡಿದರೂ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ನಮ್ಮ ಸುರೇಬಾನದಲ್ಲಿರ್ತಕ್ಕಂಥ ಗಾಂಧೀಜಿಯವರ ಸ್ಮಾರಕ ಭವನ ಏನು ಅವರ ಏನು ಒಂದು ಸ್ಮಾರಕ ಭವನ ಏನಿದೆ ಅಲ್ಲಿ ಅವರ ಚಿತಾಭಸ್ಮವನ್ನು ತಂದು ಏನೊಂದು ಸ್ಥಾಪನೆ ಮಾಡಲಾಗಿದೆ ಸ್ಮಾರಕ ಭವನ, ಅದನ್ನು ಇನ್ನೂ ಕೂಡ ಡೆವಲಪ್ ಮಾಡಬಹುದು ಅಂತಕ್ಕಂಥ ಆಶಾಭಾವನೆಗಳನ್ನು ಇಲ್ಲಿನ ಸಾರ್ವಜನಿಕರು ಕೇಳಿರುವಂಥದ್ದು. ಇದನ್ನು ನಿಮ್ಗೊಂಚೂರು ಇದರ ಹಿಸ್ಟ್ರಿಯನ್ನು ಹೇಳಿಬಿಡ್ತೇನೆ. ಗಾಂಧೀಜಿಯವರ ಸ್ಮರಣೆಗಾಗಿ ಬೆಳಗಾವಿಯಲ್ಲಿ ಅಷ್ಟು ದೊಡ್ಡ ಕಾರ್ಯಕ್ರಮ ಈಗಾಗಲೇ ನಿರ್ಮಿಸಿರುವಂಥದ್ದು. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಚಿತಾಭಸ್ಮ ಇರುವಂತಹ ಒಂದು ಸ್ಥಳವನ್ನು ಇವತ್ತು ಕನಿಷ್ಠ ಪಕ್ಷ ಸ್ವಚ್ಛ ಆದರೂ ಮಾಡಬೇಕಿತ್ತು. ಆದರೆ ಬೆಳಗಾವಿಯ ಕಡೆ ಜಾಸ್ತಿಯನ್ನು ಲಕ್ಷ್ಯ ಕೊಟ್ಟು ಈ ಸ್ಮಾರಕ ಭವನವನ್ನು ಮರೆತಿರೋದು ನಿಜಕ್ಕೂ ದುರದೃಷ್ಟಕರ. ಅಟ್ಲೀಸ್ಟ್ ಇವತ್ತು ನಮ್ಮ ಜಿಲ್ಲೆಗೆ ಬಂದಿರುವಂಥದ್ದು, ಬೆಳಗಾವಿ ಜಿಲ್ಲೆಯಲ್ಲೇ ಇರ್ತಕ್ಕಂಥದ್ದೊಂದು ರಾಮದುರ್ಗ, ಇದನ್ನು ಅಭಿವೃದ್ಧಿಪಡಿಸಿದರೆ ಎಷ್ಟೋ ಅನುಕೂಲ ಆಗ್ತಿತ್ತು. ಯಾಕಂದರೆ ಅದನ್ನು ಸ್ವಚ್ಛಗೊಳಿಸುವುದಾಗಲಿ, ಅದಕ್ಕೂ ಒಂದು ದೀಪದ ಅಲಂಕಾರವನ್ನು ಮಾಡಿದರೆ ರಾಮದುರ್ಗವನ್ನು ಕೂಡ ಸ್ಮರಿಸುವಂಥ ಕೆಲಸ ಮಾಡಬೇಕಾಗಿತ್ತು ನಮ್ಮ ಜನಪ್ರತಿನಿಧಿಗಳು. ಅದಕ್ಕೆ ಯಾಕೆ ಮರ್ತಿದ್ದಾರೋ ತಿಳಿತಾ ಇಲ್ಲ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಯಾಕೆ ರಾಮದುರ್ಗದಲ್ಲಿ ಇಷ್ಟೆಲ್ಲ ಐತಿಹಾಸಿಕ ಕುರುಹುಗಳಿದ್ರು, ಇಂತೆಲ್ಲ ಸ್ಮಾರಕ ಇದ್ದರೂ ಕೂಡ ಯಾಕೆ ಇದನ್ನು ಮಾಡ್ತಾ ಇಲ್ಲ? ಯಾಕೆಂದರೆ ಎಲ್ಲವನ್ನೂ ಕೂಡ ಒಂದೇ ರೀತಿಯಾಗಿ ನೋಡ್ತಕ್ಕಂಥ ನಮ್ಮ ಮನೋಧರ್ಮ ಇರಬೇಕು. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅಂತಕ್ಕಂಥ ಮಾತು ಬರಬಾರ್ದು. ಯಾಕೆಂದರೆ ಗಾಂಧೀಜಿಯವರ ನೆನಪಿಗಾಗಿ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಅವರ ಚಿತಾಭಸ್ಮವನ್ನು ತಂದು ಮಾಡಲಾಗಿತ್ತು. ಹಾಗೆ ರಾಮದುರ್ಗ ತಾಲೂಕಿನ ಸುರೇಬಾನ್ ಮನಿಹಾಳದ ದಿವಂಗತ ಬಸಪ್ಪ ಶಿರಣ್ಣವರ್ ಅವರು ದಾನವಾಗಿ ನೀಡಿದಂತಹ ಒಂದು ಪಾಯಿಂಟ್ ಮೂರು ಎಕರೆ ಜಮೀನಿನಲ್ಲಿ ಗಾಂಧಿ ಭವನವನ್ನು ನಿರ್ಮಾಣ ಮಾಡಲಾಗಿತ್ತು. ಅಂತಹ ಪುಣ್ಯಾತ್ಮರು ಅವತ್ತಿನ ದಿನ ಜಮೀನನ್ನು ಕೊಟ್ಟಿರ್ತಕ್ಕಂಥದ್ದು ಗಾಂಧೀಜಿಯವರ ಆದರ್ಶ, ಗಾಂಧೀಜಿಯವರ ಪ್ರೇರಣೆಯಿಂದ ಅವರಿಗೆ ಒಂದು ಒಂದು ಪಾಯಿಂಟ್ ಮೂರು ಎಕರೆ ಜಮೀನನ್ನು ನೀಡಿ ಗಾಂಧಿ ಭವನವನ್ನು ಮಾಡಲಿಕ್ಕೆ ಅವತ್ತಿನ ದಿವಂಗತರಾದಂಥ ಬಸಪ್ಪ ಶಿರಣ್ಣವ್ರನ್ನ ನಾವು ಈ ಸ್ಮರಣೆ ಮಾಡಬೇಕಾಗುತ್ತೆ. ಹಾಗೆ ಗಾಂಧಿ ಭವನದಲ್ಲಿ ಕಾಯಕ ಮಾಡಲು ನಿರ್ಮಿಸಿದಂಥ ಖಾದಿ ಕೈಮಗ್ಗ ಕಟ್ಟಡಗಳು ಪಾಳು ಹೊಳಿತಾ ಇದೆ. ಜೊತೆಗೆ ಗಾಂಧಿ ಭವನದಲ್ಲಿ ನಿರ್ಮಿಸಿದ ಚಿತಾಭವನ ಸ್ಮಾರಕದ ಸ್ಥಿತಿಯನ್ನು ನೋಡಿದರೆ ಕಳ್ಳ ಕರಿಗೆ ಬರುವಂಥದ್ದಿದೆ. ಯಾಕೆಂದರೆ ಎಲ್ಲವನ್ನೂ ಡೆವಲಪ್ ಮಾಡಬೇಕು. ಯಾಕೆಂದರೆ ಗಾಂಧೀಜಿಯವರು ಅಧಿವೇಶನವನ್ನು ನಡೆಸಿದರು, ಅದರ ಪರಿಯಾಗಿ ಇವತ್ತು ಸರ್ಕಾರ ಮಾಡ್ತಾ ಇದೆ, ಬಾವುಟಗಳನ್ನು ಆಚರಿಸ್ತಾ ಇದ್ದೇವೆ, ಪ್ರತಿ ವೃತ್ತಗಳು ಕೂಡ ದೀಪಾಲಂಕಾರದಿಂದ ಶೃಂಗಾರಗೊಂಡಿದೆ. ಅದರ ಜೊತೆಗೇ ರಾಮದುರ್ಗವನ್ನು ನೆನಪು ಮಾಡಿಕೊಂಡ್ರೂ ಕೂಡ ಇನ್ನೂ ಪ್ರವಾಸಿ ತಾಣ ಆಗಬಹುದು. ಇಂತಹ ಅನೇಕ ನಿದರ್ಶನಗಳು ಸರ್ಕಾರದ ಮುಂದಿದೆ. ದಯವಿಟ್ಟು ಸರ್ಕಾರ ಇದನ್ನು ತೀಕ್ಷ್ಣವಾಗಿ ಪರಿಗಣಿಸಿ ರಾಮದುರ್ಗ ತಾಲೂಕಿನ ಸುರೇಬಾನ ಗ್ರಾಮದಲ್ಲಿರ್ತಕ್ಕಂಥ ಗಾಂಧಿ ಸ್ಮಾರಕ, ಚಿತಾಭಸ್ಮ ಇರ್ತಕ್ಕಂಥ ಒಂದು ಸ್ಥಳ ಅದು, ಅದನ್ನು ಅಭಿವೃದ್ಧಿ ಪಡಿಸ್ಬೇಕನ್ನೋದು ಇಲ್ಲಿನ ಸಾರ್ವಜನಿಕರ ಒಂದು ಆಗ್ರಹವಾಗಿದೆ. ಗಾಂಧೀಜಿಯವರ ವಿಧಾಯಕ ಕಾರ್ಯ ಮುಂದುವರಿಸಲು ಹಾಗೂ ಗ್ರಾಮೀಣ ಬಡ ಮತ್ತು ಕುಶಲಕರ್ಮಿಗಳಿಗೆ ಉದ್ಯೋಗ ನೀಡಲೆಂದು ಗಾಂಧೀಜಿಯವರು ಕಟ್ಟ ಅನ್ವಯ ಆಗಿದ್ದರು. ಬಡವರು, ಇದನ್ನು ಕುಶಲಕರ್ಮಿಗಳು ಈ ಖಾದಿ ಗ್ರಾಮೋದ್ಯೋಗವನ್ನು ರೂಢಿಸಬೇಕು, ಮನೆಯಲ್ಲಿ ಚರಕದ ಸಹಾಯದಿಂದ ಖಾದಿ ಗ್ರಾಮೋದ್ಯೋಗವನ್ನು ಅಭಿವೃದ್ಧಿಪಡಿಸಬೇಕು ಅಂಥೇಳಿ ಸಾಕಷ್ಟು ಆಸೆಯನ್ನು, ನಿದರ್ಶನವನ್ನು ಕೊಟ್ಟಂತಹವರು ಮಹಾತ್ಮ ಗಾಂಧೀಜಿಯವರು. ಸೊ ಹೀಗಾಗಿ ದಿವಂಗತ ನೀಲಕಂಠ ಜಿ ಅವರು, ನೀಲಕಂಠ ಜಿ ಗಣಾಚಾರ್ಯ ಅವರು ನೇತೃತ್ವದಲ್ಲಿ ಗಾಂಧಿ ಸ್ಮಾರಕ ಸೇವಾ ಟ್ರಸ್ಟ್ನ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಸ್ಥಾಪಿಸಲಾಗಿತ್ತು. ಆದರೆ ಅಲ್ಲಿಂದ ಇಲ್ಲಿಯವರೆಗೂ ಅದು ಕುಂಠಿತವಾಗಲೇ ಬಂತು. ಹಾಗಾಗಿ ಯಾವುದೇ ರೀತಿಯಂಥ ಆಗಲಿಲ್ಲ. ಗಾಂಧಿ ಭವನದಲ್ಲಿರುವ ನಲವತ್ತೆರಡು ಕೈಮಗ್ಗಗಳೆಲ್ಲವೂ ಕೂಡ ಇವತ್ತು ಹಾಳು ಬಿದ್ದು ಹೋಗಿರುವಂಥದ್ದು. ನೇಯುವಂತಹ ಕಟ್ಟಡ ಕೂಡ ಸಂಪೂರ್ಣವಾಗಿ ಶಿಥಿಲಾವಸ್ಥೆಯಾಗಿರುವಂಥದ್ದು. ಜನಪ್ರತಿನಿಧಿಗಳು ಇದು ಯಾರಿಗೂ ಕಂಡಿಲ್ಲ. ಏತಕ್ಕೆ ಬೇಕು? ಅಕ್ಟೋಬರ್ ಎರಡಕ್ಕಷ್ಟು ಸ್ಮರಿಸ್ಕೋತೀವಲ್ಲ, ಮುಗಿದೋಯ್ತು. ಅಂತಹ ಒಂದು ಪರಿಕಲ್ಪನೆ ಬೇಡ. ಗಾಂಧೀಜಿಯವರ ಆದರ್ಶಗಳು, ಗಾಂಧೀಜಿಯವರ ತತ್ವಗಳು ನಮಗೆ ಪ್ರೇರಣೆ ಆಗಿರುವಂಥದ್ದು. ಅವರು ನಡೆದಾಡಿ ಬಂದಂಥ ಒಂದು ಸ್ಥಳಗಳಾಗಿರ್ಬೋದು, ಅವರ ಸ್ಮಾರಕ ಇರುವಂಥ ಸ್ಥಳಗಳಾಗಿರ್ಬೋದು, ಅವುಗಳನ್ನೆಲ್ಲ ನಾವು ಅಭಿವೃದ್ಧಿಪಡಿಸುವಂಥದ್ದು ಮತ್ತು ಮುಂದಿನ ಪೀಳಿಗೆಗಳಿಗೆ ಗಾಂಧೀಜಿಯವರ ಬಗ್ಗೆ ಹೇಳ್ತಕ್ಕಂಥದ್ದು ಮತ್ತು ಹೀಗೆ ಅನ್ ಅನೇಕ ಸ್ವತಂತ್ರ ಹೋರಾಟಗಾರರ ಬಗ್ಗೆ ತಿಳಿಸುವಂತಹ ಕುರುಹುಗಳು ಕೂಡ ನಮ್ಮ ತಾಲೂಕಿನಲ್ಲಿ ಜಾಸ್ತಿ ಇರುವಂಥದ್ದು. ಸೊ ಹೀಗಾಗಿ ಇವತ್ತಿನ ನಮ್ಮ ವಿಚಾರ ಇಷ್ಟೇ. ಯಾಕೆಂದರೆ ಇವತ್ತು ಏನು ಬೆಳಗಾವಿಯಲ್ಲಿ ನಡೀತಿರ್ತಕ್ಕಂಥ ಅಧಿವೇಶನದ ನೆನಪು ಏನು ಮಾಡ್ತಾಯಿದ್ರಿ, ಇವತ್ತು ಶತಮಾನದ ನೆನಪನ್ನು ಏನು ಮೆಲುಕು ಹಾಕ್ತಾಯಿದ್ರಿ, ಅದರ ಜೊತೆಗೇ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಏನು ಅಧಿವೇಶನ ಇದೆ ಅದನ್ನು ನೆನಪು ಮಾಡ್ತಾ ಇದ್ದೀರಲ್ಲ, ಅದರ ಜೊತೆಗೇ ನಾವು ಹೇಳ್ತಕ್ಕಂಥದ್ದು ಇಷ್ಟೇ. ಬೆಳಗಾವಿಯ ನೆನಪು ಏನು ನಿಮಗಿದೆ, ಅದೇ ರೀತಿ ರಾಮದುರ್ಗದ ನೆನಪನ್ನು ನೀವು ನೆನಪು ಮಾಡ್ಕೋಬೇಕು. ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಸಂಬಂಧಪಟ್ಟಂಥ ಸಚಿವರಾಗಿರ್ಬೋದು, ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ಸನ್ಮಾನ್ಯ ಶಾಸಕರಾದಂಥ ಅಶೋಕ್ ಪಟ್ಟಣವರಾಗಿರ್ಬೋದು, ಇವುಗಳನ್ನೆಲ್ಲ ಮನಗಂಡು ಸುರೇಬಂದಲ್ಲಿರ್ತಕ್ಕಂಥ ಏನು ಚಿತಾಭಸ್ಮ ಸ್ಥಳ ಇರ್ತಕ್ಕಂಥ ಗಾಂಧೀಜಿಯವರ ಸ್ಮಾರಕವನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ಸಾಕಷ್ಟು ಜನ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ರಾಮದುರ್ಗದ ಜನತೆ ಕೂಡ ಅದು ಪ್ರಮುಖವಾದಂಥ ಆಸೆಯಾಗಿದೆ. ಏನಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಇದನ್ನು ಅಭಿವೃದ್ಧಿ ಪಡಿಸ್ತಾರ ಅನ್ನೋದನ್ನು ಕಾದುನೋಡಬೇಕಾಗಿದೆ. ನಿರಂತರ ಒಂದು ಸುದ್ದಿಗಾಗಿ ನೋಡ್ತಾ ಇರಿ ಜೆ ಬಿ ಎಂ ನ್ಯೂಸ್. ನಮಸ್ಕಾರ.